ಏನು ಹಿಂಗಮ್ಮರು, ಏನು ಆರಾಮಾಗಿ ಕುಂತಿದ್ದೀರಲ್ಲ?
ಲ ಮಗ, ನಿಮ್ಮ ಏನ್ ನೋಡ್ದ?
ಇಲ್ಲ ಕಣಜ್ಜಿ, ನೋಡಿಲ್ಲ. ಯಾಕೆ?
ಅದೆಲ್ಲೋಗಿದಾನ ಕಣೆ, ಅದಕ್ಕೆ ಬಂದೀವ್ನಿ.
ಹ್ಞೂ, ಏನು ಗಂಡನ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಕೂತದಲ್ಲ?
ಹ್ಞೂ, ಹರಿತದೆ ಹರಿತದೆ. ಅದೇ ಅಲ್ವಾ ಕಾವಲೆ ಕೆರೆ ಎಲ್ಲ ತುಂಬ್ಕೊಂಡಿರೋದು. ಆ ನನ್ನ ಮಗನ ಮೇಲೆ ನನ್ನ ಪ್ರೀತಿ ಉಕ್ಕಿ ಹರ್ದಿ ಥೂ ಅಂತ ತೊಡಗಲ್ ಬಾಯಲ್ಲಿ ಮುಣಾಕ. ಅವನು ಇರೋದಕ್ಕೆ ಸತ್ತಾಗ್ಬಿಟ್ರೆ ನೆಮ್ಮದಿ ಕಲ ಮಗ.
ಏ, ಯಾಕೆ ಸುಮ್ ಕೂತ್ಕೋ, ಹಂಗನ್ ಬೇಡ ಪಾಪ ತಾತನ್ಗೆ.
ಪಾಪ ಯಾವ ಪಾಪನಪ್ಪ ಅವನ ಪಾಪ ಅಂದ್ರೆ ಮುಗ್ದೋಯ್ತು ಕತೆ ಕಂದ್ಬಿಡು. ತೊಡಗಲ್ ಬಾಯಲ್ಲಿ ಮುಣ್ಣಾಕ ಅಲಕಲ ಮಗ. ಆ ಕೆಂದಿಗೆ ಮನೆ ಕರ್ಕ ಬಂದು ಅದೇನು ಹೇಳ್ಬಿಟ್ಟು ಬಂದಿದ್ದಾನೆ, ಬಾ ಅಂದ್ಬಿಟ್ಟು ಬಂದವಳೆ. ಹೂ ತೆಗೆದು ಕೊಡ್ತಾನಲ್ಲ ಅವನು. ಅವಳು ಎರಡು ಜುಟ್ಕು ಮಾಡ್ಕೊಂಡು ಹೆಂಗಾಡ್ತಾ ಕೂತಾಳು ಗೊತ್ತಾ? ನನಗೂ ಒಂದ್ ದಿವಸ ಹೂ ತಂದು ಕೊಟ್ಟಿಲ್ಲ ಅವನು. ಆ ಕೆಂದಿಗೆ ತೆಗೆದು ಕೊಡ್ಬೇಕಾ ಹೇಳ ಮಗ, ನಂಗೆ ಪಾಪ ತಕ್ಕಿದ್ವಾ?
ಓಹೋಹೋ, ಪರವಾಗಿಲ್ವಲ್ಲ ತಮ್ಮೆ ಕೊಡ್ರು ಹಂಗಾರೆ. ಏನಜ್ಜಿ, ಸಾವಂತಿಗೆ ಯೂತಿ ತಂದ್ಬಿಟ್ಟದ ಹೆಂಗೆ ನಿನಗೆ?
ಹಾ, ತತ್ತನ್ ತತ್ತನ್ ಬಿಟ್ರೆ ಸಾವಂತಿ ಏನು ಬೇಕಾದ್ರೆ ಒಂದು 16 ಜನ ಕರ್ಕೊಂಡ್ಬಂದು ಕೂಡಕತ್ತಾನೆ ಅಂತ ನನ್ನ ಮಗ ಅವನು. ಅವ್ನ ಎಂತ ಗೊತ್ತಿಲ್ವಾ? ಬರ್ಲಿ ಅಂತ ಕಾಯ್ತಾವನಿಕಲ್ಲ ಅಲ್ಲಿ ಮನೆ ತಾವು ಮಾತಾಡೋದು ನಮಗೂ ಗೌರವ ಕಮ್ಮಿ, ಅವನಿಗೂ ಕಮ್ಮಿ. ಅದಕ್ಕೆ ಉಗಿಯದ ಅನ್ಕ ಬಂದೆ, ಎಲ್ಲೂ ಪತ್ತೆನೇ ಇಲ್ಲ ಕಲ ಮಗ. ಎಲ್ಲಾರು ನೋಡ್ಗಿಡ್ದ?
ಓ, ಈ ಊರು ಅಲ್ತಾವಿರ್ಬೋದು ಕಣಜ್ಜಿ. ಗೋವಿಂದಣ್ಣ ಗೋವಿಂದಣ್ಣ ಅಲ್ತಾವಿರ್ಬೋದು. ಅಲ್ಲಿ ಎಲ್ಲ ಅದು ಯಾರೋ ಮೊಲ ಹೊಡೆದಾರ ಅನ್ಕೊಂಡು ಮಾಡ್ಕೊಂಡು ತಿಂತಾವ್ರಲ್ಲಿ, ಅಲ್ಲಿರ್ಬೋದು ನೋಡೋಕೆ ಹೋಗಿ.
ಓ, ಅಲ್ಲಿದಾನ, ಹೋಯ್ತೀನಿ ತಡ ಅಲ್ಲೇ ಎಲ್ಲರ ಮುಂಗಡೆ ಮಾನ ಮರೋದಿ ಕಳಿತೀನಿ.
ಏ ಬೇಡ, ಸುಮ್ಕಿರು, ಬರ್ತದೆ, ಇಲ್ಲಿಗೆ ಬರ್ಬೋದು ಕತೆ, ಬತ್ತ ಸುಮ್ಕಿರು.
ಲೋ ಮಗ, ಮತ್ತೆ ಹೋಗಕ ನಿನ್ನ ಅಂಗಡಿನ ಹೋಯ್ತಿಯಲ್ಲ, ಅಜ್ಜಿ ಕರೀತದೆ ಎಳ್ನೀರು ಕುಡಿಯಕ್ಕೆ ಅನ್ಬಿಟ್ಟು ಹೇಳ.
<laughs> ಸುಳ್ಳು ಹೇಳಕ್ಕಿಲ್ಲ ಕಣಪ್ಪ ನಾನು. ಆಮೇಲೆ ತಾತನ ಕೈಲಿ ಬೈಸ್ಕೊಳ್ಳೋಣ.
ಏನು ಹಾಕಿಲ್ಲ, ಅದೇನು ಮಾಡ್ಕೊಂಡ ನಾನು ನೋಡ್ತೀನಿ. ಹೇಳ ನೀನು ಹೇಳ.
ಹ್ಞೂ ಸರಿ ಬಿಡವ, ಆಯಿತು ಹೇಳ್ತೀನಂತೆ.
ಬರ್ಲಿ ಬರ್ಲಿ, ಹಂಗೆ ಗಾಳಿ ಗರವ ಅಂತ ತೆಗಿಲಿಲ್ಲ ಅಂದ್ರೆ ನಮ್ಮ ಅಪ್ಪನ ಗುರ್ತು ಮಾಡ್ಲೇ ಇಲ್ಲ. ಓಹೋ, ಹೂ ತೆಗೆದುಕೊಟ್ಬಿಟ್ಟಂತೆ ಹೂವ. ಎಂತ ನನ್ನ ಮಗ ಇರಬೇಕು. ಹಾಂ, ಏನು ಸಾಮಾನ್ಯ ನನ್ನ ಮಗನ ಹಾಕುವನು ಬಿಟ್ರೆ ಈಗಲೂ ಬೇಕಾದ್ರೆ ಕಟ್ಕೊಂಡು ಆಳಿಸ್ಬಿಡ್ತೀನಿ ಅಂತಾನೆ.
ಓ, ನಿಗೆ ಏನಮ್ಮಿ, ಏನು ಇವತ್ತು ಗಂಡಮ್ಮ ಪ್ರೀತಿ ಉಕ್ಕಿ ಹರಿತಾ ಕೂತದಲ್ಲ, ಅದೇನೋ ಎಳ್ನೀರು ಗಿಳ್ನೀರು ಕೊಡ್ತೀನಿ ಬರೋಕೆ ಕೇಳು ಅಂದಂತೆ.
ಹ್ಞೂ ಕಣಪ್ಪ, ಜೀವ ತಣ್ಣಗಿರ್ಲಿ ನಿಂದು ಅಂತ, ಜೀವ ತಣ್ಣಗಿರ್ಲಿ ಪಾಪ ಅಂದ್ಬಿಟ್ಟು ಬರಕ್ಕೆ ಹೇಳ್ದೆ. ನೀನು ಇನ್ನು ಎಳ್ನೀರು ಪಳ್ನೀರು ಕುಡಿದು ಸೊತ್ತಿ ಆಗ್ಬೇಡ್ದ ಪಾಪ. ಈಗ ಬೇರೆ ಮದುವೆ ಆಗಕ್ಕೆ, ಮದುವೆ ಗಂಡು ಹೊಸ ಮದುವೆ ಗಂಡು ನೀನು, ಮದುವೆ ಆಗಕ್ಕೆ ನಿಂತಿರೋ ನೀನು.
ಏ ಇದೆಲ್ಲ ನಾನೇ ಮದುವೆ ಆಯ್ತೀನಿ ಅಂದೆ ನಾನು, ಇದ್ಯಾಕೆ ಹಿಂಗೆ ಮಾತಾಡಿಯೇ?
ಓ, ಮದುವೆ ಹಾಕಿರೋ ನೀನು, ಮದುವೆ ಗಂಡಲ್ಲ ನೀನು ಪಾಪ. ಅತ್ತೆ ಮಗಳು ಬಂದವಳೆ, ಮಲ್ಗೆ ಗಿಲ್ಗೆ ಜೋರಾಗಿ ತಂದು ಕೊಡ್ತಾ ಇದೀಯ ನೀನು ಪಾಪ. ನಿನಗೆ ಬ್ಯಾಡವ, ನೀನು ಸೊತ್ತಿ ಬೇಕು, ಎಳ್ನೀರು ಕುಡ್ದು ಸೊತ್ತಿ ಬರ್ಸ್ಕೊ ನೀನು. ಥೂ, ನಿನ್ನ ಹೇಗೆ ಬೆಂಕಿ ಇಕ್ಕ, ನೀನು ಮಾನಕ್ಕೆ ಎಷ್ಟು ಬೆಂಕಿ ಇಕ್ಕ ಅಂದರು ಹೋಗೋಗು ತೊಡಗಲ್ಲ ನನ್ನ ಮಗನೇ. ನಿನ್ನ ಹೇಗೆ ಬೆಂಕಿ ಇಕ್ಕ ಅಂದರು ಸಣ್ಣ ಆಗ್ತೀನಿ ನನ್ನ ಮಗನೇ. ಅಲ್ಲ, ಮಾನ ಮರೋದಿಲ್ಲ ನಿನಗೆ? ನಾಚ್ಕಾಯಿ ಕೊಲೆ ಯಾಕ್ಲ ಊತನ್ ಕೊಟ್ಟಿದಿ? ನನಗೆ ಒಂದ್ ದಿವಸ ಊತನ್ ಕೊಟ್ಟಿಲ್ಲ. ಏನು ಎರಡು ಮಾರಿತ್ತಲ್ಲ ತಲೆ ಕೂದಲೊಳಗೆ, ಅದಕ್ಕೆ ಊತನ್ ಕೊಟ್ಟ. ನನಗೆ ಯಾವ ತಂದು ಕೊಟ್ಟಿದ್ದೀನಿ ನೀನು?
ಅಯ್ಯೋ ಲೇ, ಮತ್ತೆ ಅಲ್ಲಿ ಬತ್ತಾ ಇದ್ನಾ? ಇದು ಅದ್ಯಾರೋ ಅಕ್ಕ ಹೆಣ್ಣು ಹೆಸ್ರು ಹೇಳೋಕೆ ಬರೋಕಿಲ್ಲ. ಇದು ಇದು ಅದು ಶಿಲ್ಪ ಶಿಲ್ಪ ಅನ್ನಕ್ಕಿಲ್ವ, ಹೆಣ್ಣು ಹೂ ಕಟ್ತಾ ಜಗಲಿ ಮ್ಯಾಗ ಕೂತಿತ್ತು. ಏನಮ್ಮ ಮಲ್ಲಿಗೆ ಹೂ ಕಟ್ತಾ ಇದೀಯಾ ಅಂತ ಅಂದೆ. ಅಷ್ಟಕ್ಕೆ ಒಂದು ದಿವಸದ ಅವ್ನು ಮಲ್ದಷ್ಟಿತ್ತು, ತಕಯ್ಯ ಅಂದ್ಬಿಟ್ಟು ಕೊಡ್ತು. ಅಯ್ಯೋ ನನಗೆ ಕವ ಕೊಟ್ಟು ಅಂದಿದ್ದಕ್ಕೆ ಹೋಗಯ್ಯ ನಿಮ್ಮ ಮನೆಯವ್ರಿಗೆ ಕೊಡು ಅಂತ ಹಿಡ್ಕೊಂಡು ನೀನು ಕೊಡೋಕೆ ಅನ್ಕ ಬರ್ತಾಯಿದ್ದೆ. ಅಷ್ಟೊತ್ತಿಗೆ ಕ್ಯಾಂದಿ ಬಾಕ್ಲಲ್ಲೇ ಸಿಕ್ಬಿಟ್ಲು. ಓ ಮಾವು ಊಟಕ್ಕೆ ಹೋಗಿದ್ದೆಲ್ಲ ಕೊಡು ಮಾವ ಅಂದ್ಲು. ನೋಡು, ಬಾಯ್ ಬಿಟ್ಟು ಕೇಳಿದ್ರು ನಮ್ಮ ಮಾವ ಕೊಡೋಕಿಲ್ಲ ಅಂತದಲ್ಲ ಅಂದ್ಬಿಟ್ಟು ಹಂಗೆ ಕೊಟ್ಬಿಟ್ಟೆ ಕಣಮ್ಮಿ, ನಿನಗೆ ಅಂತಾನೆ ತಂದಿದ್ದು.
ನಿನ್ನ ಅವ್ರಂಗೆ ಆಟವ ನಾನು ಕಂಡಿವ್ನಿ. ನಿನ್ನ ನಾಟಕವ ನನ್ ಕೊಟ್ಟು ಆಡ್ಬೇಡ ನೀನು. ನೀನು ಯೋಗಿ ತಗ ಬೆಂಕಿ ಇಕ್ಕ ಏನು ಅನ್ಕೊಬಿಟ್ಟಿದಿ ನೀನು? ಅವಳ ಕುಟಿ ಹೆಂಗ್ ಬೇಕಾದ್ರೆ ಆಟ ಆಡ್ಬೋದು, ಏನು ಬೇಕಾದ್ರೆ ಮಾಡ್ಬೋದು ಅನ್ಕೊಂಡಿದ್ದಿಲ್ಲ ಅಲ್ಲೋ. ಅವಳ ಕುಟ್ಲೆ ಬಾಳ ನೀನು. ನಾನು ಇದಕ್ಕೆಲ್ಲ ಕಣ, ನಾನು ನಿನ್ ಕುಟೆ ಬಾಳಕ್ಕಿಲ್ಲ. ನಾನು ಹೋಯ್ತೀನಿ, ನಾನು ಹೋಯ್ತೀನಿ ಕಣ, ತೊಡಗಲ್ಲ ನನ್ನ ಮಗನೇ. ನೀನು ಕುಟ್ ನಾನಾಗಿರೋದು ಬಾಳಿವ್ನಿ. ಬೇರೆ ಯಾರು ಆಗಿರೋ ಯಾವ ಕಟ್ಕೊ ಹೊಟ್ಟೋಗಳು. ಆರಾರು ತಿಂಗಳಿಗೂ ದೇಸ್ ಬಿಟ್ಟು ಹೋಯ್ತೀನಿ, ದೇಸ್ ಬಿಟ್ಟು ಹೋಯ್ತೀನಿ, ಹಂಗೆ ಓಡೋಯ್ತೀನಿ. ನಾನು ನಾಟ್ಕೊಳ್ಳೆ ನೀನು ತಂದಕಕ್ಕೆ ಯೋಗತೆ ಅಲ್ದನಿಯ. ಈಗೆಲ್ಲ ಮಾತಾಡೋದು ನೀನು ಏನು ಮಾತಾಡೋದು? ನಾಚಿಕೆ ಮಾನ ಬರೋದಿಲ್ಲ ನಿನಗೆ? ಮಾತಾಡ್ತೀಯ ನೀನು? ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ, ನಾಚಿಕೆ ಮಾನ ಮರೋದಿಲ್ಲ ಮುಂಡೆ ಮಗನೇ.
ಅಯ್ಯೋ, ಸುಮ್ ಕೂತ್ಕಲೇ ನೀನು. ಒಳ್ಳೆ ಒಳ್ಳೆ ಯಾವುದೊಂದಕ್ಕೂ ಈಗೇನು ಮದುವೆ ಮಾಡ್ಕೊಬಿಟ್ಬಿಟ್ಟು ಏನೇನು ಸುಮ್ಮನೆ ಕೂತ್ಕೊಂಡು ನಾನೇ ಸಾಯಕ್ಕಾಗಿವ್ನಿ. ನಿಂದೊಳ್ಳೆ ನಿಂದು ಬರೀ ನಿನ್ನ ಬುದ್ಧಿನೇ ಬಿಡಿಕಿವಲ್ಲ. ಏನು ತೆಗೆದು ಕೊಟ್ಬಿಡ್ತಾನೆ ಏನಂತೆ ಅವಳಿಗೆ ಕೊಟ್ಬಿಟ್ರೆ. ಹೊಸಿ ಕರ್ಬುಲ್ ಬುದ್ಧಿಯಾ, ಹೊಸಿ ಕಮ್ಮಿ ಮಾಡ್ಕೊ, ಭಾಳ ಕರ್ಬುಲ್ ಬುದ್ಧಿ ನಿನಗೆ.
ಹ್ಞೂ ಕಣಪ್ಪ, ನಾನು ತಾನು ಒಸಿ ಹೊಟ್ಟೆ ಉರಿ ಮಾಡ ನಾ ಕರ್ಬುಲ್ ಮುಂಡೆ ನಾನು ಸರಿಲ್ಲ ನಾನು. ನಾನು ತಾನೇ ನೀನು ಹೂ ತಗೊಂಡೋಗಿ ಕೊಟ್ಟ ತಕ್ಷಣ ಹ್ಞೂ ಕಣಪ್ಪ, ಇನ್ನೊಂದು ಎರಡು ಮಾರು ತಗೊಂಡೋಗಿ ನ್ಯಾ ತಗೊಂಡನೆ ಬಿಟ್ಟು ನಾನೇ ಅಂತ ಕರ್ಬುಲಿ. ಹ್ಞೂ, ಅತ್ತೆ ಮಗಳು ಬಂದ್ಲು ಕತೆ ಕಟ್ಕಪ್ಪ ಅಂದ್ಬಿಟ್ಟು ನಾನೇ ಒಂದಿಷ್ಟು ಸಾಲ ಸೋಲ ಮಾಡ್ಬಿಟ್ಟು ಒಂದು 5 ಲಕ್ಷ ಖರ್ಚು ಮಾಡಿ ಮದುವೆ ಮಾಡ್ಬಿಡ್ಬೇಕಾಗಿತ್ತು. ಆಗ ನಾನು ಇರ್ತೀವಿ ಸರಿ, ನಾನು ಇರ್ತೀವಿ ಕರ್ಬುಲಿ ಎಲ್ಲ ನೀವೇ. ನಿನ್ ಜನ್ಮಕ್ಕೆ ಬೆಂಕಿ ಮುಂಡೆ ಮಗನೇ, ಹೋಗು. ಅವಳು ಕುಟ್ಲೆ ಬಾಳಗು ನಾನು ಇರಕ್ಕಿಲ್ಲ, ನಾನು ಹೋಯ್ತೀನಿ. ನಾನು ಕತೆ ಇರಕ್ಕಿಲ್ಲ, ನಾನು ಹೋಯ್ತೀನಿ. ನಾನು ಕರ್ದು ಮುಂಡೆ ಮಗನೇ, ನಿನ್ನ ಆಟವ ನೋಡಕ್ಕಾಕಿಲ್ಲ. ಕಿಸಿತ ಕೂತ್ಕೊತಾರೆ ಅವಳು ಮುಂದ್ಗಡೆ ಕಿಸಿತವ. ನಾನು ನೋಡಿ ನೋಡಿ ಸಾಕಾಗತ್ತೆ ನಿನ್ನ ಆಟವ. ಯಾಕೆ ಕರ್ಕ ಬಂದಿದ್ದೀರಾ ನೀನು ಅವಳನ್ನ? ಹೇಳ್ಬಿಟ್ಟು ಬಂದ, ಹೋಯ್ತೀನಿ, ನೀನು ಹಿಂಗೆ ಬಂದ್ಬಿಡು, ನೀನು ಹಿಂಗೆ ನಾಟಕ ಆಡ್ಕೊಂಡ್ ಬಾ ಅಂದ್ಬಿಟ್ಟು. ಲೋ, ನಿನ್ನ ಅವ್ರಂಗೆ ಆಟಗಳು ನಾನು ನೋಡಿ ಮುತ್ಲ ಬಾಯ.
ಅಯ್ಯೋಲೇ, ಸುಮ್ ಕೂತ್ಕೊ ನೀನು. ಕತೆ ಓಹೋ ಹೇಳ್ ಕಳ್ಸ್ಕೊ ಹೇಳ್ಕೊಂಡು ಕರ್ಕೊಂಡ್ಬಿಟ್ಟಿದೆ ಹಂಗನು ಹಿಂಗನು ಅಂತ ಇಲ್ದೋದೆಲ್ಲ ಮಾತಾಡಿ ಮಾತಾಡಿ ಮತ್ತೆ ನೀನು ನನ್ನ ಕಡೆ ಉಗಿಸ್ಕೊಳ್ಳೋದು.
ಯಾಕೆ ಉಗ್ದಿ? ಉಗ್ಗಿ ನೋಡ್ತೀನಿ, ಉಗಿಲ್ಲ ನೋಡ್ತೀನಿ. ಅದು ಹೆಂಗೆ ಉಗ್ದಿ? ಇಳಿಸ್ತೀನಿ ಮುರ್ವದಿಯ.
<laughs> ಅಜ್ಜಿ ಹೊಡ್ದ ತಾತ ಹೊಡ್ಸ್ಕೊಂಡ. ನಿನ್ನಗೆ ಬುದ್ಧಿ ಕಲಿಬೇಕು ಬಿಡಪ್ಪ. ಅಲಕಲ ಅಲ್ಲಿ ಉಂಟ ಕುಂತಿದ್ದವನ್ಗೆ ಅಜ್ಜಿ ಎಳ್ನೀರು ಕೊಡ್ತದೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬಾಯಿ ಬಂದಾಗ ಉಗಿತಾ ಕೂತಾಳಲ್ಲ. ಓ, ನಿನ್ನಂತಾನೆ ಇರ್ಬೇಕು ಬಿಡು. <laughs> ಹೊಡ್ಸ್ಕೊ ಒಂದು ನಾಲ್ಕು ಏಟ್ ತಿನ್ಲಿ ಅನ್ಬಿಟ್ಟೆ ಹೇಳಿದ್ದು. ಮತ್ತು ನಮ್ಮ ಅಜ್ಜಿಗೆ ತಂದು ಕೊಡ್ತಾನೆ ಅಂದ್ಬಿಟ್ಟು ಇನ್ನು ಯಾಕೆ ಕೆಂದಜ್ಜಿಗೆ ಯಾಕೆ ತಂದು ಕೊಟ್ಟೆ ಹೂವು? ಅಜ್ಜಿ, ನಿನ್ನ ಕಂಡ್ರೆ ಇಷ್ಟ ಇಲ್ಲ ಬಿಡು. ಕೆಂದಜ್ಜಿದತ್ತು ಓಡಾಯ್ತದೆ ಕತೆ.
ಅಯ್ಯೋ, ಹೋಯ್ತಾನೆ ಹೋಯ್ತಾನೆ. ಅಯ್ಯೋ, ಹೋಗದ ಹೋಯ್ತಾನೆ ಕಣಪ್ಪ.
ಓ, ಹಂಗಾರೆ ಏನು ಮಾಡಿ ಹಂಗಾರೆ ಅಜ್ಜಿ? ಬಿಡು, ಕೆಂದಜ್ಜಿ ಜೊತೆ ಕರ್ಕೊಂಡೋಗಿ ನಾನೇ ಮದುವೆ ಮಾಡಿಸ್ಬಿಡ್ತೀನಿ ಅತ್ತಾಗೆ. ಪಾಪ ತಾತನಿಗೆ ಟೆನ್ಷನು. ಸುಮ್ಮನಿರ್ಲ ಬರೇ, ಏನು ಕ್ಯಾಕರ್ಸ್ ಮಾಕು ಉಗಿತಾ ಕೂತಾಳೆ. ನೀನು ಒಳ್ಳೆ ಉರಿಯೋದ್ರೊಳಗೆ ಕುಪ್ಪಾಕಂಗೆ ಬರ್ಬೇಡ ನೀನು. ಅಲ್ಲ, ಅಲ್ಲಿ ಊಟ ಮಾಡ್ತಾ ಕುಂತಿದ್ರೆ ನೀನು ಒಳ್ಳೆ ಹಿಂಗೆ ಬಂದ್ಬಿಟ್ಟು ಸುಮ್ಮನೆ ಹಿಂಗೆ ಗಂಟಾಗ್ತಾ ಕೂತಿದ್ಯಲ್ಲ ಜಗಳ ಮಗ. ಏನಾರ ಹೇಳಿ ನೀನು ಮಾದೇವನಂಗೆಲ್ಲ ಕತ್ ಬಿಡ್ಲಾ. ಓ, ನಾನೇನು ಮಾಡಿದೆ ತಾತ? ಅಜ್ಜಿನೇ ಬರೋ ಕೇಳಿದ್ದು ಎಣ್ಣೆ ಕೊಡ್ತೀನಿ ಅಂದ್ಬಿಟ್ಟು ಅಜ್ಜಿ ಕೊಟ್ಟ ಏನಾರ?
ಕೊಡ್ತೀನಿ ಕೊಡ್ತೀನಿ. ತಂಗಿನ ಕೈಗೆ ಒಂದ ಚೌರಕಾತದ ಒಂದು ಕಿತ್ತಾಕ್ಲ ಮಗ, ಕುಡಿಲಿ ಪಾಪ, ಜೀವ ಕಾವಾಗ್ಬಿಟ್ಟನೆ, ಹೊಸಿ ತಣಗಾಲಿ.
ಅಯ್ಯೋ, ಹೋಗ್ರಪ್ಪ ತಾಗೆ.
ಆ ಮಗ, ಫೋನ್ ಮಾಡು ನೋವೇನ್ಗೆ. ಬಾಜಿ ಬಾಜಿ ಅಂತಿತ್ತವೇನು. ಹೋಯ್ತೀನಿ, ಅಲ್ಲೇ ಒಂದು ತಿಂಗ್ಳಿರ್ತೀನಿ, ಬರಕಿಲ್ಲ. ಇವ್ರು ಹೆಂಗಾರ ಮಾಡ್ಕೊಂಡು ಹೋಲಿ. ಇವನು ಅವಳು ಕೂಟ ಆಡ್ಲಿ ಆಟವ, ನಾನು ನೋಡಕ್ಕಾಗಿಲ್ಲ ನನಗೆ. ನೋವೇನು ಫೋನ್ ಮಾಡು, ನಾನು ಇದು ಮಾಡ್ತೀನಿ, ಹೋಯ್ತೀನಿ ನಾನು, ಬಿಟ್ಕೊಡ್ಲ ನಾನು.
ಸರಿ ಆಯ್ತು ಬಾಯ್, ಇವತ್ತು ಹೋಯ್ತೀನಿ ಸಂಜೆಗೆ ಬಿಟ್ಕೊಟ್ಟನು. ನಾನು ಅವತ್ತೇ ಹೇಳಿಲ್ವಾ ಹೋಗು ದುಡ್ಡು ಬರೋ ಒಂದು ತಿಂಗಳು ಅಂತ.
ಹೋಯ್ತೀನಿ ಹೋಯ್ತೀನಿ, ಏನಾರು ಮಾಡ್ಕೊಳ್ಳಿ, ಹೋಯ್ತೀನಿ ಹೋಗು.
ಸರಿ ಆಯಿತು, ಫೋನ್ ಮಾಡ್ತೀನಿ ತಾಡು ಮತ್ತೆ.
ಮಾಡ್ಕೊಡಿಲಿ. ಅಲ್ಲ, ಹಲೋ, ಹೇಳಜ್ಜಿ, ಗೊತ್ತಾಯ್ತವ? ನಾನೇ ಕಣವ ಅಜ್ಜಿ. ಹ್ಞೂ ಹೇಳು. ಅದೇ ಕಣಪ್ಪ, ಅಪ್ಪ ಬಂದನಂತೆ, ಬರ್ತೀನಿ.
ಇರ್ತೀನಿ ಒಂದು ವಾರ 15 ದಿವಸ. ಇಲ್ಲಿ ಏನು ಕೆಲಸ ಇಲ್ಲ. ಬರ್ತೀನಿ ಕಣ್ ಮಗಳೇ, ಅವತ್ತು ಕರ್ದಲ್ಲ ನೀನು, ಬರೋಕಿಲ್ಲ ಅಂದ್ಬಿಟ್ನಲ್ಲ ನಾನು, ಅದಕ್ಕೆ ಬೇಜಾರು ಮಾಡ್ಕೊಂಡು ಏನು ಅಂದ್ಬಿಟ್ಟು ಬರ್ತೀನಿ ಕಣವ, ಬರ್ತೀನಿ. ಒಂದು 15 ದಿವಸ ಇರ್ತೀನಿ ಅಲ್ಲಿ. ಹಾಂ ಹ್ಞೂ ಸರಿ ಅಜ್ಜಿ ಆಯ್ತು, ಬನ್ನಿ. ಯಾಕೆ ರಾಘವಂತರ ಆಯ್ತು, ಬರ್ಬೇಕೋ ಬರ್ಬಾರ್ದು ಹೇಳ್ಬಿಡತ್ತಾಗೆ. ಅಯ್ಯೋ ಅಜ್ಜಿ, ನೀವು ಬರ್ತೀರಿ ಅಂದ್ರೆ ಖುಷಿನ ತಾನೆ ಇದಕ್ಕೆ ಅಜ್ಜಿ ಹಿಂಗಂತೀರಿ? ಖುಷಿನೇ ಕದ್ ಬನ್ನಿ. ಸರಿ, ಅಪ್ಪ ಬಂದನಂತೆ, ಏಟತ್ಕೋದಿಲ್ಲ ಮಗ?
4 ಗಂಟೆ 5 ಗಂಟೆಗೆ ಬರ್ತೀವೇನು?
ಒಂದು 5 ಗಂಟೆ ಬರ್ತೀವಿ ಕಣವ, ಬರ್ತೀವಿ. ಏನು ಬಾಣೆಸರು ಗಿಣ್ಣೆಸರು ಏನು ಬೇಡ ನನಗೆ, ಮನ್ಸಲ್ಲಿ ನೆಮ್ಮದಿಲ್ದಂಗೆ ಆಗೋದೆ. ಒಂದು 15 ದಿವಸ ನೆಮ್ಮದಿಯಾಗಿರ್ಬೇಕು. ಬರ್ತೀನಿ ಇರು, ಏನು ಅಂಬ್ರಸ್ಕೋಬೇಡಿ ಮಾತ್ರ. ಅಯ್ಯೋ ಸರಿ ಆಯ್ತು ಬಾ ಅಜ್ಜಿ, ನೀನು ಬರೋದೆಚ್ಚ ನಮಗೆ ಎಷ್ಟು ಖುಷಿ ಆಯ್ತದೆ, ನೀನು ಬಂದ್ರೆ ಬಾ ಆಯ್ತು. ಸರಿ ಕಣವ, ಮಾಡ್ಬಿಡು ಮಗ ತಕಲ.
ಅಲ್ಲ ಕಲೆ, ಈಗ ಏನಾಯ್ತು ಅಂದ್ಬಿಟ್ಟು ಒಳ್ಳೆ ಸರಿ ಬಿಡು, ಒಳ್ಳೆ ಸಣ್ಣ ಇಕ್ಲಂಗೆ ಆಡ್ತೀಯಲ್ಲ ನೀನು. ಹೇಳ್ತಾನೆ ಅರ್ಥ ಆಗಿಲ್ವ ನಿನಗೆ? ಸುಮ್ಮ ಬಾಕ್ಲಲ್ಲಿ ನಿಂತಿದ್ಲು, ಕೊಡು ಅಂತ ಕೇಳೋದಲ್ಲ ಅಂತ ಹೂ ಕೊಟ್ಬಿಟ್ರೆ ನಾನೇನು ತಂದು ಕೊಡಕ್ಕೆ ಹೋಗಿದ್ನಾ? ಈಗ ಬೇರೆ ಓದಳ ಅಂತ ಎಲ್ಲ ಸಾರ್ ಬಿಡು. ನಿಮ್ಮಯ್ಯ ಹಿಂಗೆ ಹೂ ತಂದು ಕೊಟ್ಟ ಹೂ ತಂದು ಕೊಟ್ಟ ಅಂತ ಆ ಹೂ ಕ್ಯಾಕಸ್ ಮಾಕ್ ಹೋಗಿಬೇಕು ನಂಗೆ, ಹಂಗೆ ಮಾಡ್ತೀಯಲ್ಲ ನೀನು. ನಡಿ ಮನೆಗೆ ಹೋಯ್ತೀಯ ಕತೆ.
ಅಯ್ಯೋ ಬೇಡ ಕಣಪ್ಪ, ನಿಮ್ದು ಅವನ ಅವ್ರಂಗೆ ಆಟಗಳ ನನ್ನ ಕಣ್ಣಲ್ಲಿ ನೋಡಕ್ಕಾಕಿಲ್ಲ, ಕಣ್ಣೆ ಕಿತ್ತೋದಂಗೆ ಆಯ್ತದೆ ನಿಮ್ಮ ಆಟಕ್ಕೆ ಬೆಂಕಿ ಕತ್ತು ನಿನ್ನ ಜನ್ಮಕ್ಕೆ. ಅಲ್ಲ ವಯಸ್ಕಾರ ಮರುವದಿ ಬೇಡವಲ್ಲ, ನೀನು ಮರುವುದಿಲ್ಲ ನನಗೆ ಗೊತ್ತು. ನೀನು ವಯಸ್ಸು ತಕ್ಕನಾಗಾರ ಬುದ್ಧಿ ಕಲಿಯೋ ಮುಂಡೆ ಮಗನೇ, ಇನ್ಯಾವಾಗ ಬುದ್ಧಿ ಕಲ್ತೀಯ ನೀನು? ನೀನು ಇನ್ನೇ ಗುದ್ದದೊಳಗೆ ಮನೆ ಕಂಡೋಗಿ ನೀನು ಇನ್ನೇನು ಬುದ್ಧಿ ಕಲ್ತೀಯೇ? ಕಲಿಯಕ್ಕಿಲ್ಲ ಬಿಡು. ಥೂ ನಿನ್ನ ಜನ್ಮಕ್ಕೆ ಬೆಂಕಿ ಆಡೋಗು ನಾವ್ರಂಗೆ ಆಡುವ ಆಗ್ಬಿಟ್ಟೆ. ಇನ್ನೇನು ನಾನು ಇರಕ್ಕಿಲ್ಲ, ನಾನಿದ್ರೆ ಎದ್ರಕೆ ಬೆದ್ರಕೆ ಇರ್ತದೆ ನಿನಗೆ. ನಾನು ಇಲ್ದವ್ರು ಸರಿತಾನೆ ಹೋಗು, ನಾನು ಹೋಯ್ತೀನಿ, ವೇಣು ಮೇಲೆ ಬರೋಕ್ಕಿಲ್ಲ, ನಾನು ಅಲ್ಲೇ ಇರ್ತೀನಿ ಹೋಗು. ಒಂದೊಂಚೂರು ಅನ್ನ ಅಕ್ಕಿ ಹಾಕೊಟ್ರು ನನ್ನ ಮಗ ಇರ್ಸ್ಕತ್ತದ, ನನ್ನ ಏನು ಓಡ್ಸಕ್ಕಿಲ್ಲ ಹೋಗು, ನಾನು ಅಲ್ಲೇ ಇರ್ತೀನಿ ಕತೆ, ನಾನು ಬರೋಕಿಲ್ಲ ನನ್ನ ಕತೆ. ಇನ್ನು ನಿಮ್ಮ ಆಟಗಳು ನೋಡಕ್ಕಾಕಿಲ್ಲ.
ಸರಿ ಅಜ್ಜಿ, ಮತ್ತೆ 4 ಗಂಟೆ ಮನೆ ತಗ ಬಂದಿಯಾ?
ಹ್ಞೂ ಬರ್ತೀನಿ ಕಲ ಮಗ. ನೀನು ಯಾವಾಗ ಹೋಗಿದೆ?
ಏ ನನಗೇನು ಗೊತ್ತು, ಒಂದ್ಸತಿನೂ ಹೋಗಿಲ್ಲ.
ಹೋಗೇ ಅಲ್ವಾ, ಮತ್ತೆ ಅಡ್ರೆಸ್ ಗಿಡ್ರೆಸ್ ಕೇಳ್ಕೊ, ಎಲ್ಲಿ ಏನು ಅಂತ ಹೋಗದ.
ಮಗ, ಇದು ಯಾಕೆ ಅಡಿಗೆ? ಏ ಒಳ್ಳೆಲ್ಲ ಸುಮ್ಮನೆ ನೀನು ಬರೀ ಉಗ್ಸ ಕೆಲಸ ಮಾಡ್ತೀಯಲ್ಲ ನೀನು. ತಂದಾಗ ತಮಾಸೆ ನೋಡೋ ಬುದ್ಧಿ ಕಲಿಬಾರ್ದು ನೀನು. ನೋಡಿ ಹೋಯ್ತೀನಿ ಅಂತ ಕುಂತವಳಲ್ಲ. ಏ ಆರಾಮಾಗಿರು ನೀನು, ನಿನ್ಗೇನು ಟೆನ್ಷನ್ ನಿನಗೆ? ಇರು ಆರಾಮಾಗಿ.
ಇರ್ಲಿ, ಯಾವನಾರು ಏನಾರು ಮಾಡ್ಕೊಂಡು ಹಾಲು ಬಿದ್ದೋಲಿ, ನಾನು ತಲೆಗೆಡ್ಸ್ಕೊಳಕಿಲ್ಲ ಕಣಪ್ಪ. ಅಯ್ಯೋ ಸಮಸ್ಯೆಗಳೇ ಬೇಡ, ಕರ್ಕೊಂಡೋಗಿ ಬಿಟ್ಕೊಡ್ಲ ಮಗ ನನ್ನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.